ಏಯ್ ಬಿಡ, ಬಿಡ್ತೀನಿ ನೋಡ್ತಾ ಏಟುಗಳ. ಏ ಸ್ನೇಹ, ಹೊಡಿತೀನಿ ಇವಾಗ. ಹಂಗೆಲ್ಲ ಮಾಡಬಾರ್ದು, ಅವು ಹೊಡಿತಾರೆ ಇರು, ಡಾಕ್ಟ್ರು ಬರ್ತಾರೆ, ನಿಂಗೆ ಚೆನ್ನಾಗಿ ಹೊಡಿತಾರೆ. ಏನು ಮಕ್ಕಳಮ್ಮ ಇವು, ಮನೆಗನ ಬಿದ್ದಿದ್ರೆ ಚೆನ್ನಾಗಿರೋದು. ಅದು ಅವ್ರ ಶೋಕ್ ಅಂತ ಇಕ್ಕೊಂಡಿರೋದಮ್ಮ. ಬಿಡು ಸಾವಿತ್ರಿ, ಒಂದು ಹೇಳ್ತೀನಿ ಸರಿಯಾಗಿ. ಸುಮ್ಮನೆ ಇರಮ್ಮ, ರಘು ಮಾಮ ಹುಷಾರಿಲ್ಲ ನೋಡ್ದಾ, ಅದ್ರ ಯೋಚನೆ ಮಾಡೋದು ಬಿಟ್ಬಿಟ್ಟು ನೀನು ಎಲ್ಲೆಲ್ಲ ಬಂದು ತಳ್ಳೆ ಮಾಡ್ತೀರಿ ಹೆಂಗೆ ಹೇಳು. ಬಾ ಇಲ್ಲಿ ಕೂತ್ಕೊಳ್ಳೋಣ ಬಾ. ಏನೇನ ಜ್ಞಾನ ಆಯ್ತು ನೋಡು, ರಘು ಮಾಮಗೆ ಚೆನ್ನಾಗಿಲ್ಲಪ್ಪ, ನಾವೇನು ಬಂದಿರೋದು ಅಂತ. ಆ ಗಿಡ ಬೇಕು ಈ ಗಿಡ ಬೇಕು, ಎರಡು ಬಿಡ್ಬೇಕು ಸರಿಯಾಗಿ ಉಳ್ಕ. ಬಿಟ್ರೆ ಹೆಂಗಿರ್ಬೇಕಾ? ಬಾಯಿ ಮುಚ್ಕೊಂಡಿರ್ಬೇಕಾ? ನಾವು ಬಂದಿರೋದು ಏನಕ್ಕ? ಹಾಂ, ಏನಕ್ಕೆ ಬಂದಿರೋದು? ಹಂಗೆಲ್ಲ ಅನ್ಬಾರ್ದು, ಹೊಡಿತಾರೆ ಅವರು. ಹ್ಞೂ, ಹೊಡೆದು ಬಿಡ್ತಾರೆ ಅಷ್ಟೇ. ಅಯ್ಯಪ್ಪನೋಗಿ ಅವ್ರ ಅಮ್ಮನ ಕರ್ಕೊಂಬರ್ತಾನೆ. ಅವ್ರ ಅಮ್ಮನ ಬಂದ್ರೆ ನಿಂಗೆ ಸರಿಯಾಗಿ ಬಿಡ್ತಾಳೆ ಎರಡು. ಅದೇ ಇಲ್ಲಿ ಬಂದಿದ್ನಲ್ಲ ಅಯ್ಯಪ್ಪನ ಅವ್ರಮ್ಮನು, ಡುಮ್ಮ ಡುಮ್ಮ ಅಂತಂದ್ರೆ ಏನೇ ನೀನು ಮನೆಗಿಂದ ತಂದಾಕಿದ್ದೀಯೇನೆ ಊಟನ, ಯಾಕೆ ಡುಮ್ಮ ಡುಮ್ಮ ಅಂತ ಇದೆಯಾ ಅಂತ ಹೊಡಿತಾರೆ ಅವರು.
ಅದೇ ಅದೇ ಅವಳ ಅಮ್ಮನ ಬತ್ತಲ್ಲಿರು. ಹ್ಮ್ ಬಂದು ಎಲ್ಲ ಬಿತ್ತಳ ತಡಿಯಾಗೆ. ಹ್ಞೂ, ನಾನೇ ನನ್ನಿಲ್ಲ ಬಿರು ದುಮ್ಮ ಅಂತ, ದುಮ ದುಮ ಅಂತ ನಾನೇ ನನ್ನಿಲ್ಲ. ಇವಾಗ ಅನ್ನಿದ್ಯಲ್ಲ. ಹ್ಮ್
ಸರೋಜಕ್ಕನ ಹತ್ರ ಬಿಟ್ಟು ಬರ್ಬೇಕಾಗಿತ್ತು ನಿನ್ನ. ಹ್ಞೂ, ಬಜಾರಿನ ಅಂತಿಂತ ಬಜಾರಿ ಅಲ್ಲ ನೀನು. ಅವ್ರದಮ್ಮ ಅದು, ಅವ್ರು ಕೊಡ್ತಾರ? ಇವಾಗ ನಮ್ಮ ಮನೆ ಹತ್ರಕ್ಕೆ ಬಂದು ಏನೇನು ಎತ್ಕೊಂಬಂದ್ರೆ ನೀನು ಕೊಡ್ತೀಯಾ? ನಮ್ಮದು ಅಂತ ಹೇಳಲ್ಲ ನೀನು. ಕಾಸು ಕೊಟ್ಟು ಕೊಡಲ್ಲ ಅವರು. ಹಾಂ ಸಾವಿತ್ರಿ, ರಘುಗ.
ಜ್ಞಾನ ಬಂದದಮ್ಮ. ಹೆಂಗವನತ್ತೆ? ಚೆನ್ನಾಗವನತ್ತೆ? ಹ್ಞೂ ಚೆನ್ನಾಗವನು ಚೆನ್ನಾಗವನು. ಡಾಕ್ಟ್ರು ಇವತ್ತು ಕರ್ಕೊಂಡೋಗಂಗಿದ್ರೆ ಕರ್ಕೊಂಡೋಗ್ಲಿ ಅಂತ ಹೇಳ್ತಾವ್ರೆ. ಎಲ್ಲ ನಾ ಕಂಡು ಬಿಡಮ್ಮ, ಮೇಲೈತಲ್ಲ ಅಷ್ಟೇ ಸಾಕು. ಅಯ್ಯೋ ನಂಗೆ ತಿಳಿ ಎತ್ಕೊಂಡ್ಬಿಟ್ಟಿತ್ತಮ್ಮ, ಏನೇನು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಏನು ಗತಿ? ಹಾಂ ಇನ್ನೇನತ್ತೆ, ಏನೇನು ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಏನತ್ತೆ ಗತಿ? ಹಾಂ ಸರಸ್ವತಿ ಗತಿ ಏನೋ, ಮಕ್ಳ ಗತಿ ಏನೋ? ಅಯ್ಯೋ ಭಗವಂತ ಹೋಗಮ್ಮ. ನಡಿ ಮಾತಾಡ್ಸಿಯಾ? ಬತ್ತೀನಿ ನಡಿಯತ್ತೆ, ಇವಳು ನಂಗೆ ಮರ್ಸ್ಬಿಟ್ಟು ಸಮಾಧಾನ ಮಾಡಿ ಬತ್ತೀನಿ ನಡಿ. ಮಲ್ಕೊಮ್ಮ, ಮಲ್ಕೊಂಬಿಡು, ಚಿಚ್ಚಿ ಮಾಡ್ಬಿಡು ನೀನು.
ನಾನ್ ಚಿಚ್ಚಿ ಮಾಡಲು ನಾಗ ನಿಂಬೆ ಹಂಗಿರಬೇಕು ಅಗಿ ತಿಂತಳು. ಏ ನಮ್ಮ ಅಮ್ಮನ ತೊರೆ ಮೇಲೆ ಮುಖ ನಂಟೆನ ಬರ್ತೀನಿ. ಯಾರಲ್ಲ ನಿಮ್ಮ ಅಮ್ಮನ ಸಾವಿತಮ್ಮ, ನಮ್ಮ ಅಮ್ಮನ ನಿಮ್ಮ ಅಮ್ಮನ ತವಾಜೆ. ಒಳ್ಳೆ ವಾ ನಿನ್ನ ಬಾಯಿ ಚಂದಲೇ. ಏನೋ ತಮತಡ ನಿಂದು? ನಮ್ಮ ಅಮ್ಮನ ಚಾಬಿ ತಮ್ಮನ, ನಿಮ್ಮ ಅಮ್ಮನ ಚಾವಜಮ್ಮನ. ಹೋಗ ಬೋರ್ಕ ಹೋಗ ನಿಮ್ಮ ಅಮ್ಮನ ಹತ್ರ. ನನ್ನ ಹತ್ರ ಯಾಕ ಬೋಗಚ್ಚ?
ಸುಮ್ಮನೆ ಇರಬೇಕು, ಆದಿಶಂಕರ್ನ ತಮಾಷೆ ಮಾಡ್ತಾ ಇರೋದು.
ಹ್ಞೂ ತಮಾಷೆ ಅಲ್ಲಮ್ಮ, ಚಾವತಮ್ಮ. ನಾನು ಹೇಳ್ತಾ ಇರೋದೇನು, ಅವಳ ಅಮ್ಮನ ಚಾವಜಮ್ಮನ. ಒಳ್ಳೆ ವಾ ನೀನ್ ನಿಮ್ಮ ಅಮ್ಮನ ಹತ್ರ ಬೋಕ ಹೋಗ, ನನ್ನ ಅಮ್ಮನ ಹತ್ರ ಬೋಗತ್ತಿದೆ.
ಜೋಜೋ ಲಾಲಿ ಮುದ್ದು ಕಂದ ನಿದ್ದೆ ಮಾಡಮ್ಮ, ಜೋಜೋ ಲಾಲಿ ಮುದ್ದು ಕಂದ.
ಆರು ಚೆನ್ನಾಗಿ ಹೇಳಕ ಬಂದಿರೆ ಆರು ಏಳು, ಇಲ್ಲ ಅಂದ್ರೆ ಕಲ್ಲಿಡಿರ. ಇವಳಿಗೆ ಬಂಬುತ್ತವೆ. ಏಲೆ ನೀನೇಲ ವಾಚಿಜಿವರ ಆರು, ವಾಚಿಜಿವರ ಏಳು. ಏ ಬಾಯಿ ತಂದಿರ ನೀನ ಯಾಕ? ಏ ನೀನ್ ಬಾಯಿ ಚಂದ ಮಕ್ಕಳಲ್ಲೇ ಈ ಮಕ್ಕಳೇ ಚಿಚ್ಚಿ ಮಾರೆ.
ಚೆನ್ನಾಗಿರೋದು ಹೇಳ್ತೀನಿ ಮಲ್ಕಮ್ಮ.
ಏಳು ಚೆನ್ನಾಗಿ ಹಾಲು ಏಳು.
ಲಾಲಿ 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 ಶ್ರೀ ಚಕ್ರಧಾರೆಗೆ ಶಿರಬಾಗೋ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಲಾಲಿ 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 ಲಾಲಿ, ಆಲ್ಗೆನ್ನೆ ಸ್ನೇಹಗೆ ಆಲ್ಗೆನ್ನೆ ಸ್ನೇಹಕ್ಕೆ ಆಳ್ಜೇನ ಲಾಲಿ.
ಹಾಲು ಗೆನ್ನೆ ತೇವ ನಾನೇ. ಹ್ಮ್ ನಂಗೆಲ್ಲ ಹಾಲು ಗೆನ್ನೆ ಇರೋದು ತಾಯಿ. ಬಾಯಿ ಮುಚ್ಚಂದಿರ ಅಲ್ಲೇ.
ಆಲ್ಗೆನ್ನೆ ಸ್ನೇಹಗೆ ಆಳ್ಜೇನ ಲಾಲಿ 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 ಲಾಲಿ, ಶ್ರೀ ಚಕ್ರಧಾರೆಗೆ ಶಿರಬಾಗೋ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ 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 ಲಾಲಿ.
ಮೋ ಚಾಬಿತಮ್ಮ, ಆರು ಹೇಳಿ ಹೇಳಿ ನಿಮ್ ಬಾಯಿ ನೋಚಂತಿ. ಆ ಪಿಚಾಚಿ ಅಂತೂ ಮಕ್ಕೋನಲ್ಲ. ನೀನೇ ಪಿಚಾಚಿ, ನೀನೇ ಪಿಚಾಚಿ. ಆರು ಹೇಳಿ ಚಾಬಿತಮ್ಮ.
ಹೇಳ್ತೀನಿ ಮಲ್ಕಮ್ಮ. ಲಾಲಿ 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 ಶ್ರೀ ಚಕ್ರಧಾರೆಗೆ ಶಿರಬಾಗೋ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ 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 ಲಾಲಿ, ಆಲ್ಗೆನ್ನೆ ಕೃಷ್ಣನಿಗೆ ಅರ್ಜುನ ಲಾಲಿ.
ಅಮ್ಮಮ್ಮ ಮಕ್ಕ ಮುತ್ತಲಮ್ಮ.
ಮಲ್ಕೊಂಬಿಟ್ಲಾ?
ಹ್ಞೂ, ಮಕ್ಕ ಮುತ್ತಲ. ಅಬ್ಬಬ್ಬ, ಆಪಚ್ಚೆ ಎಲ್ಲ ತಣ್ಣಗಾಗೋಯ್ತು ಇವಾಗ. ಹ್ಞೂ.
ಅಕ್ಕ ಅಕ್ಕ ಬೈಲೆ ಬೈಲೆ. ಯಾಕೆ ಅಲ್ಲಕ್ಕ, ಅವಳ ಗೌರಿನ ಯಾರು ಕರ್ಕೊಂಬಂದಿರೋದು? ಅವಳೇನು ಬಂದು ಹೋಗಿ ನಮ್ಮ ಯಜಮಾನ್ಕ ಮೆತ್ಕೊಂಡು ನಿಂತ್ಕೊಂಬಿಟ್ಟವಳೆ. ಹ್ಞೂ, ನಂಗೆ ಹಂಗೆ ಮೈಯೆಲ್ಲ ಗಬ್ ಬಂದು ಉರ್ದೋಯ್ತು ನೋಡು.
ಅಂಚಿಸಿದ ನಾಮೈನಮ್ಮ ಆಪತ್ತ.
ಕೌ, ಯಾರಕ್ಕ ಅವಳನ್ನ ಕರ್ಕೊಂಬಂದಿರೋದು? ಲೈ, ಅವನು ನಿಂಗೆ ಒಬ್ಳಿಕೆ ಅಲ್ಲ ಅಳಿನ, ಅವಳಿಗೂ ಅಳಿನೇ. ಹ್ಞೂ, ಆ ಮನ್ಗೆ ಈ ಮನ್ಗೆ ಇರೋದು ಒಬ್ಬಳೇ ಮಗಳು. ಬಂದ್ರೆ ಬರ್ತಾಳೆ ಬಿಡು. ಮಾತಾಡಕ್ಕೆ ಯಾರಕ್ಕ ಕರ್ಕೊಂಬಂದಿರೋದು? ಅಯ್ಯೋ, ಇವಳ್ದೊಂದು ರಾಮಾಯಣ ಅಲ್ಲಮ್ಮ. ಥ. ಅತ್ತೆ, ಏನಮ್ಮ ಹೋಗೋದಂತೇನಮ್ಮ ಮನೆಕ? ಹ್ಞೂ, ಹೋಗೋದೆ ಅತ್ತೆ. ಲೇ ಲೇ ರೂಪಾ, ಯಾರೇ ಕರ್ಕೊಂಬಂದಿರೋದು ನಿಮ್ಮ ಅತ್ತೆನಾ? ನಾನೇ ಕರ್ಕೊಂಬಂದಿದ್ವ. ಯಾರು ಕರ್ಕೊಂಬಂದಿರೋದು? ಸುಮ್ಮನೆ ಇದ್ದೋಗಮ್ಮ, ಕೇಳಿದ್ನೇ ಕೇಳ್ತಾ ಇರ್ತಾಳೆ, ಕೇಳಿದ್ದನ್ನೇ ಕೇಳ್ತಾ ಇರ್ತಾಳೆ. ಅಲ್ಲ ನೋಡಮ್ಮ, ಎಂಥ ಕೆಲಸ ಮಾಡ್ತಾನೆ ರಘುವ. ತಪ್ಪು ಮಾಡ್ದೋನು ಅವನೇ. ಹಾಂ, ಇವಾಗ ಯಾರನ ಏನನ ಒಂದು ಮಾತು ಏನಂದ್ರ ನಿಂಗೆ ಕಂಡಂಗೆ ಯಾರು ಏನೂ ಅಂದಿಲ್ಲಲ್ಲ, ಏನಕ್ಕಮ್ಮ ಈ ಕೆಲಸ ಮಾಡ್ಕೊಂಡು? ಹಾಂ, ಏನೋ ಹೋಗತ್ತೆ, ಮನ್ಸಿಗೆ ಬೇಜಾರಾತೈತೆ. ಯಾಕೆ ನಮ್ಮ ರಘುವ ನಿಂಗೆಲ್ಲ ಮಾಡ್ತಾವನೋ ಏನೋ, ಏನು ಮಾಡೋದು ಏನೋ. ಹ್ಞೂ, ಆಗಿದ್ದಾಗೋಯ್ತು. ನಾ ಅದನ್ನು ನಮ್ಮ ರಘುವನ ಮುಂದೆ ಮಾತಾಡೋದು ಚೆನ್ನಾಗಿರಲ್ಲ. ಓ, ಮಾತಾಡೋದೇನು ಬೇಡ ಬಿಡಮ್ಮ, ಹ್ಞೂ ಚೆನ್ನಾಗಿರಲ್ಲ. ಸುಮ್ಮನೆ ನಾವು ಬೇಜಾರು ಮಾಡ್ಕೊತಾನೆ. ಆಗಿದ್ದಾಗೋಯ್ತು, ಇನ್ನು ಮುಂದೆ ಒಳ್ಳೇದಾಗೋದಾ ನೋಡೋಣ. ಅಕ್ಕ, ಏನಕ್ಕ ನೀನು? ನಾನು ಆವಾಗಿಂದ ಮಾತಾಡ್ತಾನೆ ಇದ್ದೀನಿ, ನಿಂಗೆ ನಿಂತ್ಕೊಂಡಿದ್ಯಾ? ಏನ ಏನೇ ಅವಳನ್ನ ಯಾರು ಕರ್ಕೊಂಬಂದಿರೋದು? ಅಯ್ಯೋ, ರೂಪ ಅಂತ ರೂಪ ಅಂತ ಕರ್ಕೊಂಬಂದಿದ್ದು. ಅವಳೇ ಬಸ್ಸಾಗ ಬಂದ್ಲೇನು? ಹ್ಞೂ, ಬಸ್ಸಾಗ ಬಂದ್ಲಂತೆ. ಎಲ್ಲ ತಿಳಿತದ ಬಿಡು, ಅವಳೇನು ಕಮ್ಮಿ ಆದವಳ? ಎಲ್ಲ ತಿಳಿತದೆ. ನಮ್ದೊಂದು ಚಿಂತೆ ಆದ್ರೆ ಇವಳ್ದೊಂದು ಚಿಂತೆ. ಗಂಡ ಅವನಲ್ಲ ಕಮ್ಮಿ ಆದ ನನ್ನ ಮಗನಲ್ಲ ಅವನು. ಹ್ಞೂ, ಇರಬೇಕು ಜೊತೆಗ ಪಾಪ. ಅಯ್ಯೋ, ನಾನೇ ಕರ್ಕೊಂಬಂದಿದ್ದು, ಸುಮ್ಮನೆ ರಾಮು ಜೊತೆ ಮಾವನಲ್ಲ. ಎಲ್ಲ ಹೆಂಗ್ಸ್ರೆಲ್ಲ ಇಲ್ಲೇ ಇದ್ದೀರಿ. ಇನ್ನು ಎಲ್ಕ್ ಹೋಗೋಣಪ್ಪ? ನೀನು ಹೋಗಿದ್ದಲ್ಲ, ಹಂಗೆ ನಾವು ಹೋಗಕ್ಕಾಗ್ತದ? ಎತ್ತಾಳ್ ಬಿದ್ದೋಗಿದ್ದ? ಏ, ನಮ್ದು ಮುಖವಾದ ಎಲ್ಲಾಯ್ತು, ಅದು ಹೋಗಿದ್ದಮ್ಮ. ನಿನ್ ಮುಖವಾದ ಕೆಲಸನ ಏನು ಅಂತ ನನಗೆ ತಿಳಿದ ಕೇಳ್ತಾನೆ ಬಾವಿಗೊಂಡಿರೋ ರೂಪಾ. ರಘು ಹೆಂಗವನಮ್ಮ? ಹೂ ಕೃಷ್ಣ, ನಾ ಮಾತಾಡ್ತಾವನೆ. ಅಯ್ಯಯ್ಯೋನಪ್ಪ, ಸ್ಕೂಲ ಮಾತಾಡ್ದವನ? ಫಸ್ಟು ನಾನು ಮಾತಾಡ್ಬೇಕಮ್ಮ ಅವನ ಹತ್ರ. ಇವಾಗ ಹಾಸ್ಪಿಟ್ಲಾಗ ಏನು ಮಾತಾಡಬೇಡ, ಮನೆಗೆ ಕರ್ಕೊಂಡು ಹೋಗ್ತಾ ಇದ್ರಲ್ಲ, ಅಲ್ಲಿ ಮಾತಾಡಿ ಬಿಡು. ಇನ್ನು ಒಳ್ಳೆದೇನ ಮನೆಗ? ಹ್ಞೂ ಹ್ಞೂ. ಮುಂದುವರಿಯುವುದು.